ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ ಅಂಗನವಾಡಿ ಕಾರ್ಯಕರ್ತೆಯರಿಂದ ಹೋರಾಟ ನಡೀತಾ ಇದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಹಿಳೆಯರಿಂದ ಬೇಡಿಕೆ ಈಡೇರಿಸೋದಕ್ಕೆ ಕಾರ್ಯಕರ್ತರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅಹೋರಾತ್ರಿ ಧರಣಿಯನ್ನ ಕೂಡ ಮಾಡಿದ್ದಾರೆ. 10,000 ಅಂಗನವಾಡಿ ಕಾರ್ಯಕರ್ತರಿಂದ ಧರಣಿ ನಡೆಸಲಾಗ್ತಾ ಇದೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿದ್ದಾರೆ. ಕಾರ್ಯಕರ್ತೆಯರಿಗೆ 25,000 ವೇತನಕ್ಕೆ ಆಗ್ರಹ. ಅಡುಗೆ ಸಹಾಯಕರಿಗೆ 11,000ಕ್ಕೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿರುವ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದಾರೆ. ಕನಿಷ್ಠ ವೇತನ ಜಾರಿ ಮಾಡೋ ತನಕ ಈ ಧರಣಿ ನಿಲ್ಲಿಸೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. 10,000 ಕಾರ್ಯಕರ್ತರಿಂದ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದಾರೆ. ವೇತನವನ್ನ ಹೆಚ್ಚಳಕ್ಕೆ ಪಟ್ಟು ಹಿಡಿದು ಕೂತಿದ್ದಾರೆ.
ಪ್ರತಿ ನಾವು ಇವತ್ತಿನ ಒಂದೇ ದಿನದ ಬೇಡಿಕೆ ಈಡೇರಿದ್ರೆ ನಾವು ಇವತ್ತು ಕ್ಲೋಸ್ ಮಾಡ್ತಿದ್ವಿ. ಬಟ್ ಸರ್ಕಾರ ಬೆಳಗ್ಗಿಂದ ನಮ್ಮ ಅಹವಾಲನ್ನ ತಗೊಂಡು ಹೋಗ್ತಾ ಇದ್ದಾರೆ. ಪ್ರತಿ ಬಾರಿ ಒಂದು ರಾಜ್ಯ ಸರ್ಕಾರದಿಂದ ಮತ್ತು ಇಲಾಖೆ ಅಧಿಕಾರಿಗಳು, ಮಹಿಳಾ ಆಯೋಗದ ಅಧ್ಯಕ್ಷರು ಎಲ್ಲರೂ ಸಹಿತ ನಮ್ಮ ಅಹವಾಲನ್ನು ತಗೊಂಡೋಗಿದ್ದಾರೆ. ನಾವು ಇಟ್ಟಿರೋ ಬೇಡಿಕೆ ಒಂದೇ ಒಂದು ನ್ಯಾಯಯುತವಾದಂಥ ಬೇಡಿಕೆ. ನಮ್ಮ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಒಂದೇ ಬೇಡಿಕೆ ಇಟ್ಟಿದ್ವಿ. ಆ ಬೇಡಿಕೆ ಈಡೇರೋವರೆಗೂ ಬೇಡಿಕೆ ಈಡೇರಿಸಬೇಕು. ನಮಗೆ ಕನಿಷ್ಠ ವೇತನ 25,000 ರೂಪಾಯಿ ಮತ್ತು 12,000 ರೂಪಾಯಿ ಸಹಾಯಕಿಯರಿಗೆ ಮಾಡಬೇಕು ಅಂತಂದೇಳಿ ನಮ್ಮ ಒಕ್ಕೊರಲು.
ಅಂಗನವಾಡಿಯವರು ಕಾಣುವುದು ಬೇರೆ ಎಲ್ಲ ಕೆಲಸ ಮಾಡುವಾಗ ಆಗ ನಾವು ಯಾರು ಹೇಳ್ಬೇಕಂತಿಲ್ಲ ಅವರಿಗೆ, ಯಾವುದೇ ಸರ್ಕಾರಕ್ಕೂ ಕೂಡ ನಾವು ಏನು ಹೇಳ್ಬೇಕಂತಿಲ್ಲ, ನಾವಿದ್ದೇವೆ ಅಂತ ತೋರಿಸ್ಬೇಕಂತಿಲ್ಲ. ಇಂಥದ್ದೆಲ್ಲ ನಮಗೆ ಕನಿಷ್ಠ ವೇತನ ಆಗಲಿ ಬೇರೆ ಯಾವುದೇ ಕೆಲಸಕ್ಕೆ ಪ್ರೋತ್ಸಾಹಧನ ಕೊಡುವುದಾಗಿ ಆ ಟೈಮಲ್ಲಿ ಮಾತ್ರ ನಾವು ಕಾಣುವುದಿಲ್ಲ. ಕೆಲಸ ಕೊಡಿಸ್ಲಿಕ್ಕೆ ಮಾತ್ರ ಸರ್ಕಾರಕ್ಕೆ ಎಲ್ಲರಿಗೂ, ಎಲ್ಲ ರಾಜಕೀಯ ವ್ಯಕ್ತಿಗಳಿಗಾಗಲಿ ಬೇರೆ ಇಲಾಖೆಗಾಗಲಿ ಎಲ್ರಿಗೂ ನಾವು ಕಾಣ್ತೇವೆ. ನಮ್ಮ ನೋವು ಕೂಡ ಅಷ್ಟೇ, ಬೇರೆಲ್ಲ ಟೈಮಲ್ಲಿ ನಾವು ಕಾಣುವಾಗ ನಮ್ಮ ಸವಲತ್ತುಗಳನ್ನು ನೀಡುವಾಗ ಯಾಕೆ ನಾವು ಕಾಣುವುದಿಲ್ಲ ಅನ್ನೋದೇ ನಮ್ಮ ಕೂಡ ಪ್ರಶ್ನೆ. ಅಂಗನವಾಡಿಯವರು ಕಾಣುವುದು.
ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಫ್ರೀಡಂ ಪಾರ್ಕ್ನಿಂದ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದಾರೆ ಕಾರ್ಯಕರ್ತೆಯರು, ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಗವರ್ನಮೆಂಟ್ ಕಡೆಯಿಂದ ಅಂತ?
ಮೋನಿಕಾ, ವೇತನವನ್ನ ಹೆಚ್ಚಳ ಮಾಡುವಂತೆ ಒಂದು ಒತ್ತಾಯ ಮಾಡಿಕೊಂಡು ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಧರಣಿಯನ್ನು ಕೂಡ ಈಗಾಗಲೇ ಮಾಡಲು ಮುಂದಾಗಿರುವಂತಹ ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ನಿನ್ನೆಯಿಂದಲೂ ಕೂಡ ಅಷ್ಟೇ ಅಹೋರಾತ್ರಿಯ ಧರಣಿಯನ್ನ ಈಗಾಗಲೇ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಮಾಡ್ತಾ ಇರುವಂತದ್ದು. ಸರ್ಕಾರ ಅವರ ಬೇಡಿಕೆ ಏನಿತ್ತು ಆ ಬೇಡಿಕೆಯನ್ನ ಈಡೇರಿಸುವವರೆಗೂ ಕೂಡ ಅಷ್ಟೇ ಯಾವುದೇ ಕಾರಣಕ್ಕೂ ನಾವು ಧರಣಿಯನ್ನ ಬಿಡೋದಿಲ್ಲ ಅನ್ನುವಂಥ ಒಂದು ಆಕ್ರೋಶದ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಚಳಿಯಲ್ಲಿ ಅವರು ರಾತ್ರಿ ಇಡೀ ಕೂಡ ಅಷ್ಟೇ ಕಾಲ ಕಳೆದಿರುವಂತದ್ದು. ನಿನ್ನೆ ಸುಮಾರು 10,000 ಜನ ಫ್ರೀಡಂ ಪಾರ್ಕ್ಗೆ ಸೇರಿದ್ರು. ಅದರಲ್ಲಿ ಒಂದಷ್ಟು ಜನ ಜಾಗದ ಕೊರತೆ ಮತ್ತು ಮಲಗೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರವರ ರಿಲೇಟಿವ್ಸ್ ಮನೆಗೂ ಕೂಡ ಹೋಗಿದ್ದಾರೆ. ಮತ್ತೊಂದಷ್ಟು ಜನ ಇದೇ ಒಂದು ಚಳಿಯಲ್ಲಿ ಧರಣಿಯನ್ನು ಕೂಡ ಮಾಡಿರುವಂತದ್ದು. ಜೊತೆಗೆ ಬೆಳಿಗ್ಗೆ ಒಂದಷ್ಟು ಸಮಸ್ಯೆಗಳನ್ನು ಕೂಡ ಎದುರಿಸುವಂತ ಒಂದು ಅಗತ್ಯತೆ ಅವ್ರಿಗಿತ್ತು. ಯಾಕಂದ್ರೆ ಇಲ್ಲಿ ಶೌಚಾಲಯದ ವ್ಯವಸ್ಥೆ ಕೂಡ ಇರಲಿಲ್ಲ. ಫ್ರೀಡಂ ಪಾರ್ಕ್ನಲ್ಲಿರುವಂತಹ ಶೌಚಾಲಯದಲ್ಲಿ ನೀರಿನ ಒಂದು ಸಮಸ್ಯೆ ಕೂಡ ಎದುರಾಗ್ತಾ ಇರುವಂತದ್ದು. ಇದರ ಜೊತೆಗೆ ಪರ್ಟಿಕ್ಯುಲರ್ ಆಗಿ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಕೂಡ ಅಷ್ಟೇ ಸರ್ಕಾರ ಇಲ್ಲಿ ಮಾಡಿಲ್ಲ ಅನ್ನುವಂಥ ಒಂದು ಆಕ್ರೋಶದ ಮಾತುಗಳನ್ನ ಇಲ್ಲಿಗೆ ಧರಣಿಗೆ ಬಂದಂತಹ ಈ ಒಂದು ಅಂಗನವಾಡಿ ಕಾರ್ಯಕರ್ತರೇ ಕೂಡ ಹೇಳ್ತಾ ಇರುವಂತದ್ದು. ನೀವು ದೃಶ್ಯದಲ್ಲೂ ಕೂಡ ನೋಡ್ತಾ ಇರ್ಬೋದು. ಪಾಪ ಬೆಳಿಗ್ಗೆ ಎದ್ದಿದ್ದಂತ ತಕ್ಷಣವೇ ಅವ್ರಿಗೆ ಸರಿಯಾದ ರೀತಿಯಂತಹ ಮೂಲಭೂತ ಸೌಕರ್ಯಗಳನ್ನು ಕೂಡ ಅಷ್ಟೇ ಸರ್ಕಾರ ಕಲ್ಪಿಸಿಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನು ಹೇಳ್ತಿದ್ರೆ, ಕೋವಿಡ್ನಂತಹ ಸಂದರ್ಭದಲ್ಲಿ ನಮ್ಮ ಒಂದು ಕೆಲಸ ಸರ್ಕಾರಕ್ಕೆ ಬೇಕಾಯಿತು, ಆದ್ರೆ ಈಗ ನಮ್ಮ ಒಂದು ವೇತನವನ್ನು ಹೆಚ್ಚಳ ಮಾಡಿ ಅಂತಂದ್ರೆ ಮಾತ್ರ ಸರ್ಕಾರ ಮುಂದೆ ಬರ್ತಿಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನು ಕೂಡ ಈಗಾಗಲೇ ಹೊರಹಾಕ್ತಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ಈಗಾಗಲೇ ಅಂಗನವಾಡಿ ಕಾರ್ಯಕರ್ತೆಯರ ಒಂದು ಅಧ್ಯಕ್ಷರು ಕೂಡ ಈಗ ನಮ್ಮ ಜೊತೆ, ಅವ್ರನ್ನೂ ಕೂಡ ಮಾತನಾಡಿಸ್ತೀನಿ. ಮೇಡಮ್, ಒಂದು ರಾತ್ರಿ ಈಗಾಗಲೇ ಕಳೆದ್ರಿ, ಹೇಗೆ ಅನಿಸ್ತಿದೆ ಅಂತ?
ಹೇಗೆ ಅನಿಸ್ತಿದೆ ಅಂತಂದೇಳಿ ಹೇಳ್ಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ ಸರ್. ಯಾಕೆಂದರೆ ಇಷ್ಟೊಂದು ಮಟ್ಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಇಲ್ಲಿ ಮಲಗಿದ್ದಾರೆ. ಆ ಮಲಗಿದಂಥ ಹೆಣ್ಮಕ್ಳಿಗೆ ಏನಾರು ವ್ಯವಸ್ಥೆ ಆಗಿದೆಯಾ? ವ್ಯವಸ್ಥೆ ಬೇಕಾ? ನೀರು ವ್ಯವಸ್ಥೆ ಇದೆಯಾ? ಅಲ್ಲಿ ಯಾರಿಗಾರು ಏನಾರು ಸಮಸ್ಯೆ ಇದೆಯಾ? ಅದಕ್ಕೆ ವೈದ್ಯಕೀಯ ಏನಾರು ವ್ಯವಸ್ಥೆ ಬೇಕಾ ಅಂತಂದೇಳಿ ಕೇಳುವಂಥ ಒಂದು ವ್ಯವಸ್ಥೆ ಯಾವುದೂ ಆಗಿಲ್ಲ. ಹಾಗಾಗಿ ಆ ಸರ್ಕಾರದ ಮುಖ್ಯಮಂತ್ರಿಯವರ ಹೆಣ್ಮಕ್ಳಾದ್ರೆ ಈ ಥರ ಮಲಗಿಸ್ತಿದ್ರ ಒಂದು ನಾವು ಕೇಳೋ ಪ್ರಶ್ನೆ ಸರ್ಕಾರಕ್ಕೆ. ಯಾಕಪ್ಪ ಅಂದರೆ ಈ ಬಡ ಹೆಣ್ಮಕ್ಳು ಅಂತಂದರೆ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ, ನಾವು ಸುಮ್ಮನೆ ಇದ್ಬಿಡೋಣ, ನಾವು ವಿಚಾರದಲ್ಲಿ ಇರಬೇಕನ್ನೋ ಸರ್ಕಾರ. ಬಟ್ ಅದಕ್ಕೆಲ್ಲ ನಾವು ಹೆದರಲ್ಲ. ಈಗ ನೋಡ್ರಿ, ಕೊರಿಯೋಂಥ ಚಳಿ ಇದೆ. ಈ ಚಳಿನಲ್ಲೂ ಕೂಡ ಬೆಳಗಿನ ಸಮಸ್ಯೆಗಳು, ಹೆಣ್ಮಕ್ಳ ಸಮಸ್ಯೆ ತುಂಬ ಇದೆ. ಅವ್ರು ಹೋಗಿ ಬಾತ್ರೂಮಿಗೆ ಹೋದರೆ ಅಲ್ಲಿ ನೀರಿಲ್ಲ, ವ್ಯವಸ್ಥೆ ಸರಿ ಇಲ್ಲ ಹಂಗೆ ಅಂತಂದೇಳಿ ಅಟ್ಲೀಸ್ಟ್ ಇಷ್ಟು ಹೆಣ್ಮಕ್ಳಿದ್ದಾರೆ ಹಂಗೆ ಅಂತ BBMPಗೆ ಒಂದು ಫೋನ್ ಮಾಡ್ಕೊಂಡು ಒಂದು ಮೊಬೈಲ್ ಶೌಚಾಲಯ ಕೊಡ್ರಿ ಅಂತ ನಿನ್ನೆ ಬೆಳಗಿಂದನೂ ನಾವು ಹೇಳ್ತಾನೆ ಇದ್ದೀವಿ. ಬಟ್ ಆದರೂ ಇರುವವರೆಗೂ ಆ ವ್ಯವಸ್ಥೆ ಆಗಿಲ್ಲ ಹಂಗೆ ಅಂತಂದೇಳಿ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಹಂಗೆ ಅಂತಂದೇಳಿ, ಇಲ್ಲಿ ಅಟ್ಲೀಸ್ಟ್ ಇಲ್ಲಿ ಯಾರು ಬ್ಯಾರಿಕೇಡ್ ಹಾಕಿ ಅಷ್ಟು ಜನ ಒಂದು ಕಾವಲಾಗಿ ನಿಂತ್ಕೊಳ್ಳೋವಂಥ ಒಂದು ವ್ಯವಸ್ಥೆನೂ ಕೂಡ ಆಗಿಲ್ಲ ಹಂಗೆ ಅಂತಂದೇಳಿ.
ಈಗ ನಾನು ಬೆಳಿಗ್ಗೆ ಬಂದಾಗ ನೋಡಿದಾಗ ಮೇಡಮ್, ಪ್ರತಿಯೊಬ್ಬರು ಪಾಪ ಖಾಲಿ ಬಾಟ್ಲಿ ಹಿಡ್ಕೊಂಡು ನೀರಿಗೋಸ್ಕರ ಅಳ್ದಾಡ್ತಿದ್ರಲ್ಲ, ರೋಡ್ ರೋಡ್ ಎಲ್ಲ ಅಳ್ದಾಡ್ತಿದ್ದಾರೆ.
ಹೌದು ಹೌದು, ಕುಡಿಯೋ ನೀರೇ ಕೊಡೋಕ್ಕಾಗ್ತಿಲ್ಲ ಅಂತಂದ್ರೆ ಇನ್ನು ನಮ್ಮ ಕನಿಷ್ಠ ವೇತನ ಕೊಡ್ತೀರಾ ನೀವು ಸರ್ಕಾರದವ್ರು ಅಂತಂದ್ರೆ ಯೋಚನೆ ಮಾಡೋಕ್ಕಾಗತ್ತೆ. ಹಾಗಾಗಿ ಅದು ಕುಡಿಯೋ ನೀರು ಇಲ್ದಿದ್ರೂ ಪರವಾಗಿಲ್ಲ, ನಾವು ದುಡ್ಡು ಕೊಟ್ಟು ತಗೋತೀವಿ. ಮತ್ತೆ ಶೌಚಾಲಯದ ವ್ಯವಸ್ಥೆ ಮಾಡ್ರಿ ಅಂತಂದೇಳಿ ನಾವು ಈಗಾಗಲೇ ಮತ್ತೆ ಎಲ್ರಿಗೂ ಮನವಿ ಮಾಡ್ಕೊಂಡಿದ್ವಿ.
ಇನ್ನು ಎಷ್ಟು ದಿನಗಳ ಕಾಲ ನೀವು ಈ ರೀತಿಯಂತ ಒಂದು ಧರಣಿಯನ್ನು ಮುಂದುವರಿಸಬೇಕು ಅಂತ ನಿರ್ಧಾರ ಮಾಡಿದ್ದೀರಾ?
ನಾವು ಈ ಸಲ ನಿರ್ಧಾರ ಮಾಡ್ಕೊಂಡೇ ಬಂದ್ಬಿಟ್ಟಿದ್ದೀವಿ ಸರ್. ಅದು ಏನಾರೇ ತಲೆ ಕೆಳಗಾಗಿ ಕಾಲ ಮೇಲಾದ್ರೂ ಪರವಾಗಿಲ್ಲ, ನಾವು ಕನಿಷ್ಠ ವೇತನ ಮಾಡ್ಕೊಂಡೇ ಹೋಗ್ಬೇಕು ಅಂತಂದೇಳಿ ತೀರ್ಮಾನ ಮಾಡಿದ್ವಿ. ಯಾಕೆಂದರೆ ನಾವು ಮಾಡ್ತಕ್ಕಂಥ ಕೆಲಸ ಏನು ಕಡಿಮೆ ಕೆಲಸ ಇಲ್ಲ, ಕಡಿಮೆ ಕೆಲಸ ಅಲ್ದಿರೋ ಅಂಥ ಕೆಲಸಕ್ಕೆ ನಾವು ಕನಿಷ್ಠ ಕೂಲಿ ಕೇಳ್ತಾ ಇದೀವಿ. ಆ ಕೂಲಿ ಕೊಡೋಕ್ಕೂ ಸರ್ಕಾರ ಯೋಗ್ಯತೆ ಇಲ್ಲ ಅಂದರೆ ಹೆಣ್ಮಕ್ಳಿಗೆ ಮಾಡೋವಂಥ ಅಪಮಾನ ಅಂತಂದೇಳಿ.
ಓಕೆ,
ಈಗ ನಿನ್ನೆ ಕಂದಾಯ ಸಚಿವರು ಬಂದಿದ್ರು, ಏನ್ ಭರವಸೆ ಕೊಟ್ರು ಅಥವಾ ಅವ್ರ ಭರವಸೆ ನಿಮ್ಗೆ ಓಕೆ ಸ್ಯಾಟಿಸ್ಫೈಡ್ ಅನಿಸ್ತಾ ಹೇಗೆ ಅಂತ?
ಯಾಕೆಂದರೆ ಕಂದಾಯ ಸಚಿವರು ಬಂದು ಭರವಸೆ ಕೊಟ್ಟ ತಕ್ಷಣನೇ ನಾವು ಹೋಗ್ತೀವಿ ಅಂತಂದಿದ್ರೆ ನಾವು ಹೊರಟ್ಬಿಡ್ತಿದ್ವಿ. ಹಾಗಾಗಿ ನಾವು ಆ ಮನವಿಗಳನ್ನ ಕೊಟ್ಟಾಗ ಅವ್ರು ಕೊಡೋಂಥ ಭರವಸೆಗಳು ನಮಗೆ ಇಷ್ಟ ಆಗ್ತಾ ಇಲ್ಲ. ಯಾಕೆಂದರೆ 50 ವರ್ಷ ನಾವು ಅದೇ ಒಂದು ವೃತ್ತಿನಲ್ಲಿ ಬಂದಿದ್ದೀವಿ ಅಂತ ಅಂದಾಗ ಅದೇ ಭರವಸೆ ಹೊತ್ಕೊಂಡೇ ಹೋಗ್ತಾ ಇದ್ವಿ, ಮತ್ತು ವಾಪಸ್ಸು ಅದೇ ಭರವಸೆನಲ್ಲಿ ಮತ್ತು ವಾಪಸ್ ಬರ್ತಾ ಇದ್ವಿ. ಸರ್ಕಾರಕ್ಕೆ ನಾವು ಕೇಳ್ಕೋಬೇಕು ಅಂತಂದರೆ ಈ ಸಲ ಆ ಭರವಸೆ ಎಲ್ಲ ನಮಗೆ ಬೇಡ. ನಮಗೆ ಲಿಖಿತವಾಗಿ ಏನು ಕನಿಷ್ಠ ವೇತನ ಅಂತ ನಾವು ಕೇಳಿದ್ವಿ. ಆ ಕನಿಷ್ಠ ವೇತನ ಲಿಖಿತವಾಗಿ ಬಂದರೆ ಮಾತ್ರ ನಾವು ಈ ಜಾಗ ಬಿಟ್ಟು ಎದ್ದೇಳೋದು. ಅಲ್ಲಿವರೆಗೂ ಏನೇ ಕಷ್ಟ ಬಂದರೂ ಕೂಡ, ಏನೇ ಸಮಸ್ಯೆ ಆದರೂ, ಇಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಏನಾರು ವೈದ್ಯಕೀಯ ಸಮಸ್ಯೆ ಅಥವಾ ಏನಾರು ಸಮಸ್ಯೆ ಆಯ್ತು ಅಂದರೆ ಅದಕ್ಕೆ ಹೊಣೆ ಸರ್ಕಾರನೇ ಅಂತಂದೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ.
ಮೋನಿಕಾ, ಕೇಳಿದ್ರಲ್ಲ ಆಕ್ರೋಶದ ಮಾತುಗಳು. ಅಂದ್ರೆ ಮೂಲಭೂತ ಸೌಲಭ್ಯಗಳ ವ್ಯವಸ್ಥೆಯನ್ನು ಕೂಡ ಅಷ್ಟೇ ಸಂಬಂಧಪಟ್ಟಂತ ಸರ್ಕಾರ ಮಾಡಿಲ್ಲ. ಜೊತೆಗೆ ನಮ್ಗೆ ಏನೇ ರೀತಿಯಂತ ತೊಂದರೆ ಆದ್ರೂ ಕೂಡ ಅದಕ್ಕೆ ನೇರವಾದಂತ ಹೊಣೆ ಸರ್ಕಾರ. ನಮಗೆ ವೇತನ ಏನೀಗಾಗಲೇ ಹೆಚ್ಚಳ ಮಾಡಿ ಅಂತ ಒಂದು ಆಗ್ರಹವನ್ನು ಇಟ್ಟಿದ್ದೀವಿ, ಅದು ಮಾಡೋವರೆಗೂ ಕೂಡ ನಾವು ಪ್ರತಿಭಟನೆಯನ್ನ ಕೈ ಬಿಡಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇರುವಂತಹದ್ದು ಮೋನಿಕಾ.
ಓಕೆ, ಧನ್ಯವಾದ ಮಂಜುನಾಥ್ ತಮ್ಮ.